Hello everyone, welcome to Shwetha Sunil Kannada vlogs. ಇವತ್ತು ಮಾಡ್ತಾ ಇದ್ದೇವೆ ನಾವು ಗಾರ್ಡನಿಂಗ್ ಟೂರ್. ನಮ್ಮನೆ ಚಿಕ್ಕ ತೋಟನ ನಾನು ನಿಮಗೆ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ. ಕೆಲವೊಂದು ಗಿಡಗಳ ಹೆಸರು ನನಗೆ ಗೊತ್ತಿಲ್ಲ, ಜಸ್ಟ್ ಆ ಕಡೆ ಈ ಕಡೆ ಹೋದಾಗ ಸಿಕ್ಕಿದ್ನ ತಂದು ಹಾಕೊಂಡಿದ್ದೀವಿ. ಫಸ್ಟ್ ಔಟ್ಸೈಡಿಂದ ನಾನು ತೋರಿಸ್ಕೊಂಡು ಹೋಗ್ತೀನಿ. ಇದು ರೋಡ್ ಸೈಡಲ್ಲಿ ಇರೋದು. ಯಾರಾದರೂ ಗಾಡಿನ ತಂದು ಪಾರ್ಕ್ ಮಾಡ್ತಾರೆ, ಮತ್ತು ಮನೆ ಮುಂದೆ ಸ್ವಲ್ಪ ಚೆನ್ನಾಗಿ ಕಾಣಿಸ್ಲಿ ಅಂತೇಳಿ ಇಂಟರ್ಲಾಕ್ ಹಾಕೊಂಡು ಒಂದೆರಡು ಗಿಡಗಳನ್ನ ಹಾಕೊಂಡಿದ್ದೀವಿ. ದಾಸವಾಳ ಗಿಡ ಇದು ಆ್ಯಕ್ಚುಲಿ ಮೈಸೂರಿಂದ ತಂದದ್ದು. ಗಿಡದ ಫುಲ್ಲು ಈ ಥರ ದಾಸವಾಳ ಬಿಡುತ್ತೆ. ಗಿಡದ ಫುಲ್ಲು ಕೂಡ ಹೂವು ಆಗುತ್ತೆ. ಈಗ ರೀಸೆಂಟಾಗಿ ಅಷ್ಟೇ ಕಟಿಂಗ್ ಮಾಡಿದ್ದಾರೆ ನಮ್ಮ ಮನೆಯವರು. ನೀವಿಲ್ಲಿ ನೋಡ್ಬೋದು ಎಷ್ಟು ಮೊಗ್ಗು ಬಿಟ್ಟಿದ್ದೆ ಅಂತೇಳಿ. ಔಟ್ಸೈಡ್ ಹೋಗೋರು ಒಬ್ರು ಬಿಡಲ್ಲ, ಎಲ್ಲ ತಗೊಂಡು ಹೋಗ್ತಾರೆ ಕಿತ್ಕೊಂಡು. ಮತ್ತೆ ಇಲ್ಲಿ ಒಂದು ಬಾದಾಮಿ ಗಿಡ ಹಾಕೊಂಡಿದ್ದೀವಿ. ಬಾದಾಮಿ ಗಿಡ ಆ್ಯಕ್ಚುಲಿ ನಾವು ಹಾಕಿದ್ದು ನಮಗೆ ಶೀಟು ತುಂಬ ಹೀಟ್ ಆಗುತ್ತೆ, ಮತ್ತೆ ಬಿಸಿ, ಮನೆ ಒಳಗಡೆ ಏನೇ ಇರ್ಲಿಕ್ಕಾಗಲ್ಲ. ಅದಕ್ಕೆ ಸ್ವಲ್ಪ ಕೂಲ್ ಆಗಿರ್ಲಿ ಅಂತೇಳಿ ಇದನ್ನ ಬಾದಾಮಿ ಗಿಡ ಹಾಕೊಂಡ್ವಿ. ಈ ಗಿಡದ ಹೆಸರು ಗೊತ್ತಿಲ್ಲ, ಎಲ್ಲಿಂದ ತಂದೆ ಅಂತಾನು ಮರ್ತೋಗಿದೆ. ಮತ್ತೆ ಇಲ್ಲೊಂದು ದಾಸವಾಳ.
ಮತ್ತೆ ಈ ಗಿಡ ಬಂದು ಪುನರ್ಪುಳಿದು. ಇದು ಮಂಗಳೂರಲ್ಲಿ ತುಂಬಾನೇ ಫೇಮಸ್ಸು. ಇದರಲ್ಲಿ ರೆಡ್ ಕಲರು ಅದು ಹಣ್ಣು ಬಿಡುತ್ತೆ, ಪುನರ್ಪುಳಿ ಹಣ್ಣು. ಇದು ತುಂಬ ಪಿತ್ತಕ್ಕೆ ಒಳ್ಳೆಯದು. ಅದರಲ್ಲಿ ಜ್ಯೂಸ್ ಮಾಡ್ತಾರೆ, ಮತ್ತು ರಸಮ್ ಎಲ್ಲ ಮಾಡ್ತಾರೆ. ಅದು ಲಿಕ್ವಿಡ್ ಕೂಡ ಸಿಗುತ್ತೆ ನಮಗೆ ಜ್ಯೂಸ್ ಎಲ್ಲ ಮಾಡ್ಕೊಳ್ಳಿಕ್ಕೆ. ಮತ್ತು ಈ ಗಿಡ ಏನು ನೋಡ್ತಿದ್ದೀರ, ಅದು ಯೆಲ್ಲೋ ಕಲರ್ ಫ್ಲವರ್ ಬಿಡುತ್ತೆ. ಇದೊಂದು ಕರಿಬೇವಿನ ಸೊಪ್ಪು ಕಡ್ಡಿ ಉಂಟು, ಅದು ಸರಿ ಬೆಳೀತಾನೆ ಇಲ್ಲ, ಅದನ್ನೊಂದು ಸ್ವಲ್ಪ ಕಟ್ ಮಾಡಬೇಕೀಗ. ಬೆಳೀತಿಲ್ಲ ಅಂದರೆ ನನಗೆ ಬೇಕಾದಾಗ ಅರ್ಜೆಂಟ್ ಅರ್ಜೆಂಟ್ಗೆ ಈ ಗಿಡದಲ್ಲೇ ಕಿತ್ಕೊಳ್ಬಿಡ್ತೀನಿ. ಯಾಕೋ ಸರಿ ಬೆಳೀತಾ ಇಲ್ಲ, ನೋಡಬೇಕು, ಅದ್ರ ಬಗ್ಗೆ ಸ್ವಲ್ಪ ಗಮನ ಕೊಡಬೇಕು ಈ ಸಲ. ಇನ್ನು ಈ ಪ್ಲ್ಯಾಂಟ್ ಅಂತೂ ನನಗೆ ತುಂಬಾ ಇಷ್ಟವಾದದ್ದು. ಇದು ಮನೆ ಮುಂದೆ ಇರಲಿ ಅಂದ್ಬಿಟ್ಟು ಈಗ 15 ಡೇಸ್ ಬ್ಯಾಕ್ ಅಷ್ಟೇ ಈ ಪಾಟಿಗೆ ಚೇಂಜ್ ಮಾಡಿದೆ. ಈ ಪಾಟ್ನ ನೀವು ಅಬ್ಸರ್ವ್ ಮಾಡಿ ಇದು ಯಾವುದು ಅಂತೇಳಿ. ನಾವು ಒಂದು ವೇಸ್ಟ್ ಆಗಿತ್ತು ಅಂದ್ಬಿಟ್ಟು ಕಟ್ ಮಾಡಿ ಇದಕ್ಕೆ ಪಾಟಾಗಿ ಯೂಸ್ ಮಾಡ್ಕೊಂಡಿದ್ದೀನಿ. ಕೆಲವರು ಕಂಡುಹಿಡಿಯಲ್ಲ, ಕೆಲವರು ಕಂಡುಹಿಡಿತಾರೆ. ನಿಮ್ಗೇನಾದ್ರು ಗೊತ್ತಾದರೆ ಕಮೆಂಟ್ ಮೂಲಕ ನನಗೆ ತಿಳಿಸಿ, ನೋಡೋಣ ಎಷ್ಟು ಜನ ಕರೆಕ್ಟ್ ಆನ್ಸರ್ ಮಾಡ್ತೀರಾ ಅಂತೇಳಿ. ನಮ್ಮ ಮನೆಯಲ್ಲಿ ಮೋಸ್ಟ್ ಆಫ್ the pats ಬಂದು ನಾವು ಯೂಸ್ ಮಾಡಿರೋದು ನಮ್ಮ ದಿನ ಬಳಕೆಗೆ ಅಂತ ತಗೊಂಡು ಅದು ಚೆನ್ನಾಗಿ ಯೂಸ್ ಮಾಡಿ ಮತ್ತೆ ಯಾಕೆ ಥ್ರೋ ಮಾಡೋದು, ಬೇರೆ ಇನ್ನೊಂದು ಥರನೂ ಯೂಸ್ ಮಾಡ್ಕೋಬೋದಲ್ಲ ಅಂತೇಳಿ ನಾವು ಪಾಟ್ಸಿಗೆ ಕೂಡ ಯೂಸ್ ಮಾಡ್ಕೊಂಡಿದ್ದೀವಿ. ನೀವು ಹೋಗ್ತಾ ಹೋಗ್ತಾ ಅಬ್ಸರ್ವ್ ಮಾಡ್ಬೋದು. ಇದು ಕೂಡ ನಿಮಗೆಲ್ಲ ಯೂಸ್ಫುಲ್ ಆಗುತ್ತೆ ಅಂತೇಳಿ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ.
ಮತ್ತೆ ಸುಮಾರು ಜನ ಇದನ್ನ ನೋಡಿದವರು ಲಾನ್ ಅಂತಾರೆ. ಆ್ಯಕ್ಚುಲಿ ಇದು ಲಾನ್ ಅಲ್ಲ, ಮ್ಯಾಟು. ಬೇರೆ ಏನ್ಕೋ ತಂದಿದ್ದು, ಮಿಕ್ಕಿದ್ನ ನಾವು ಜಸ್ಟ್ ಇಲ್ಲಿ ಇಟ್ಟಿದ್ದೀವಿ ಅಷ್ಟೇ.
ಹಾಗೆ ಈ ಸೈಡ್ ಕಾಂಪೌಂಡ್ ಮೇಲೂ ಕೂಡ ಕೆಲವೊಂದು ಪಾಟ್ಸ್ಗಳನ್ನ ಇಟ್ಕೊಂಡಿದ್ದೀವಿ. ನಮಗೆ ಹೇಳ್ಬೇಕು ಅಂದರೆ ಅಲ್ಲಿ ಕೆಳಗಡೆ ಇಟ್ಕೊಳ್ಳೋಕ್ಕೂ ಅಷ್ಟು ಜಾಗ ಇಲ್ಲ, ಹಾಗಾಗಿ ಇದ್ದಿದ್ದ ಪಾಟ್ಸ್ನೆಲ್ಲ ನಾವು ಕೆಲವೊಂದು ಮೇಲ್ಗಡೆ ಇಟ್ಕೊಂಡಿದ್ದೀವಿ. ನೀವಿಲ್ಲಿ ನೋಡ್ಬೋದು ಪೇಂಟ್ ಬಾಕ್ಸ್ಗಳು ಮತ್ತು ಐಸ್ ಕ್ರೀಮ್ ಬಾಕ್ಸ್ಗಳು, ಏನೇನು ಪ್ಲಾಸ್ಟಿಕ್ ಡಬ್ಬಗಳು ಮನೆಗೆ ಅಂದ್ಬಿಟ್ಟು ತರ್ತೀವಿ, ಯೂಸ್ ಮಾಡಿ ಎಸೆಯುವ ಬದಲು ಈ ರೀತಿ ಕೂಡ ಯೂಸ್ ಮಾಡ್ಕೋಬೋದು. ನಾವು ವೇಸ್ಟಿಗೆ ಅಂದ್ಬಿಟ್ಟು ಆ ಪ್ಲಾಸ್ಟಿಕ್ ಐಟಮ್ ಎಲ್ಲ ಹಾಕಿದ್ರೆ ಹೇಗಿದ್ರೂ ಕರಗಲ್ಲ. ಅದ್ರ ಬದಲು ಈ ರೀತಿ ಯೂಸ್ ಮಾಡಿಕೊಂಡು ನಮ್ಮ ಮನೆ ಅಂದನೂ ಇನ್ನೂ ಚೆನ್ನಾಗಿ ಮಾಡ್ಕೋಬಹುದು. ಹಾಗೆ ನಾವೊಂದು ತಿಂದಿದ್ದು ಪೈನಾಪಲ್ ಹಣ್ಣಿಂದು ಸಿಪ್ಪೆನೂ ಕೂಡ ಅದು ಮೇಲ್ಗಡೆ ಜುಟ್ಟನ್ನ ತೆಗೆದ್ಬಿಟ್ಟು ಹಾಕಿದ್ವಿ, ಅದನ್ನು ಕೂಡ ಬರ್ತಾ ಇದೆ. ಇದು ಆ್ಯಕ್ಚುಲಿ ಒಂದಣ್ಣು ಲಾಸ್ಟ್ ಇಯರ್ ಹಾಕಿದ್ದು, ಆ ಹಣ್ಣು ತಿಂದು ಅದು ಮೇಲ್ಗಡೆದು ಜುಟ್ಟೇನಿದೆ ಅದನ್ನ ಕಟ್ ಮಾಡಿ ಹಾಕಿದ್ದು, ಆಲ್ರೆಡಿ ಇನ್ನೊಂದು ಬರ್ತಾ ಇದೆ. ಔಟ್ಸೈಡ್ ದುಡ್ಡು ಕೊಟ್ಟು ತರ ಬದಲು ಮನೆಯಲ್ಲಿ ಎಷ್ಟು ಚಿಕ್ಕ ಚಿಕ್ಕ ಪಾಟಲ್ಲಿ ಹಾಕಿದ್ರು ಅದೇ ಬರುತ್ತೆ ಅಲ್ಲ. ಆ್ಯಂಡ್ ಔಟ್ಸೈಡು ಕೂಡ ಇಲ್ಲೊಂದು ಬಟ್ಟೆ ಒಗೆಯೋಕ್ಕೆ ಕಲ್ಲು ಕೂಡ ಹಾಕೊಂಡಿದ್ದೀವಿ. ಅದರ ಪಕ್ಕದಲ್ಲಿ ಕೆಲವೊಂದು ಸ್ವಲ್ಪ ಇರೋ ಜಾಗನೂ ಕೂಡ ನಾನಿಲ್ಲಿ ಯೂಸ್ ಮಾಡ್ಕೊಂಡಿದ್ದೀನಿ. ಇದು ಬೈಕಿದು ಟಯರು. ನನ್ನ ಹಸ್ಬೆಂಡು 5 ಇಯರ್ಸ್ ಬ್ಯಾಕ್ ಬೈಕಿದು ಟಯರ್ನ ಚೇಂಜ್ ಮಾಡಿದರು. ನಾನು ಹೇಳಿದ್ದೆ ಅದು ಟಯರ್ನ ಅವ್ರು ಕೊಡಬೇಡಿ, ವಾಪಸ್ ತಗೊಬನ್ನಿ, ನನಗೆ ಬೇಕು ಅಂತೇಳಿ. ಮತ್ತು ತಂದಿದ್ದ ಟಯರ್ನೇ ಇಲ್ಲಿ ಯಾವ ರೀತಿ ಯೂಸ್ ಮಾಡಿದ್ದೀನಿ ನೀವೇ ನೋಡ್ಬೋದು. ಅದು ಕೆಳಗಡೆ ಒಂದು ಪ್ಲಾಸ್ಟಿಕ್ ಚೀಲ, ಅಕ್ಕಿ ಚೀಲ ಬರುತ್ತಲ್ಲ, ಅದನ್ನ ಹಾಕ್ಬಿಟ್ಟು ಟಯರ್ ಹಾಕಿ ಅದಕ್ಕೆ ಸ್ವಲ್ಪ ಮಣ್ಣನ್ನು ತುಂಬಿ ಪುದೀನ ಸೊಪ್ಪನ್ನ ಹಾಕೊಂಡಿದ್ದೀನಿ. ಎಷ್ಟು ಫ್ರೆಶ್ ಆಗಿದೆ ಗೊತ್ತಾ? ನನಗಂತೂ ಔಟ್ಸೈಡು ತರಬೇಕು ಅನ್ನೋದೇ ಇಲ್ಲ. ಹಾಗೆ ಅವಾಗವಾಗ ಇಲ್ಲಿ ಪುದೀನ ಸೊಪ್ಪನ್ನ ಮೇಲ್ಗಡೆ ಬಂದಿದ್ದ ಚಿಗುರನ್ನ ನಾವು ಮುರ್ಕೋತಾ ಇದ್ರೆ ಇನ್ನೂ ಕೂಡ ತುಂಬ ಚೆನ್ನಾಗಿ ಚಿಗುರುತ್ತೆ ಮತ್ತೆ ಬೆಳೆಯುತ್ತಿದೆ ಇದು. ಮತ್ತೆ ನಾವು ಬೆಳೆದಿದ್ನ ನಾವು ಅಡುಗೆಗೆ ಯೂಸ್ ಮಾಡ್ತೀವಿ ಅಂದ್ರೆ ಎಷ್ಟು ಖುಷಿ ಅಲ್ಲ. ಇನ್ನು ಈ ಕಡೆ ಸೈಡಲ್ಲಿ ಬಿದಿರು ಗಿಡ, ಲಕ್ಕಿ ಪ್ಲ್ಯಾಂಟ್ ಅಂತಲೂ ಅಂತಾರೆ, ಇಂಡೋರ್ ಪ್ಲ್ಯಾಂಟ್ ಆಗು ಕೂಡ ಯೂಸ್ ಮಾಡ್ಬೋದು. ಮನೆ ಒಳಗಡೆ ಇಟ್ಕೊಳ್ಳಿಕ್ಕೆ ನನಗೆ ಜಾಗ ಇಲ್ಲ, ಜೊತೆಗೆ ಮಕ್ಕಳು ಕೂಡ ಬಿಡೋದಿಲ್ಲ ಅಂದ್ಬಿಟ್ಟು ಇಲ್ಲಿ ಇಟ್ಕೊಂಡಿದ್ದೀನಿ. ಇದು ಒಂದು ಕಡ್ಡಿ ಹಾಕಿದ್ರೆ ಸಾಕು, ಎಷ್ಟು ಬೆಳೆಯುತ್ತೆ ಗೊತ್ತಾ? ದೂರದಿಂದ ನೋಡ್ಲಿಕ್ಕೆ ಜೋಳದ ರೀತಿನೂ ಕಾಣಿಸುತ್ತೆ, ಜೋಳದ ಗಿಡದ ಥರ. ಕೆಲವ್ರು ಹೇಳ್ತಾರೆ ಇದೇನು ಜೋಳದ ಕಡ್ಡಿ ಹಾಕೊಂಡಿದ್ಯಾ ಅಂತೇಳಿ, ಯಾಕೆಂದ್ರೆ ಇದು ಎಲೆ ತುಂಬಾನೇ ಉದ್ದುದ್ದ ಇದೆ ಹಾಗೆ. ಮತ್ತೆ ಕೆಲವೊಂದು ಆಂಥೇರಿಯಂ ಗಿಡಗಳನ್ನು ಹಾಕೊಂಡಿದ್ದೀನಿ ಇಲ್ಲಿ. ಮತ್ತೆ ಈಗ ನಿಮ್ಮನ್ನ ಕರ್ಕೊಯ್ತಿದ್ದೀನಿ ನನ್ನ ಮೋಸ್ಟ್ ಫೇವ್ರೆಟ್ ಗಿಡದ ಹತ್ರ. ಎಸ್, ಇದೇ ನೋಡಿ ಬಿದಿರು ಗಿಡ. ನನಗಂತೂ ಈ ಗಿಡ ಮೋಸ್ಟ್ ಫೇವ್ರೇಟು ನನ್ನ ಗಾರ್ಡನಲ್ಲಿ ಇರೋದ್ರಲ್ಲಿ. ಬಟ್ ಇದನ್ನ ಹಾಕೊಳ್ಳಿಕ್ಕೆ ಜಾಗನೂ ಇಲ್ಲ. ಬಟ್ ಇರೋದೊಂದು ಸಣ್ಣ ಪಾಟಲ್ಲೇ ಎತ್ತರಕ್ಕೆ ಬೆಳ್ಕೊಂಡು ಹೋಗ್ತಾ ಉಂಟು. ಇದೇನೋ ಒಂಥರ ನೋಡಲಿಕ್ಕೆ ಖುಷಿಯಾಗುತ್ತೆ. ಅದಕ್ಕೇನೆ ನಾನು ಇದನ್ನ ಇನ್ನೂ ಇಟ್ಕೊಂಡಿದ್ದೀನಿ.
ಈಗ ನಾವು ಬಂದ್ವಿ ನಮ್ಮ ಮನೆ ಹಿತ್ಲಿಗೆ. <laughs> ಎಸ್, ಹಿತ್ಲು ನೋಡಿ. ಈ ಹಿತ್ಲಲ್ಲಿ ಆ್ಯಕ್ಚುಲಿ ಇದನ್ನ ನನಗೆ ಹಿತ್ಲು ಅಂತ ಹೇಳೋಕ್ಕೇನೆ ತುಂಬ ಇಷ್ಟ. ಜಾಗ ಚಿಕ್ಕದಾದ್ರೂ ಹಳ್ಳಿಗಳಲ್ಲಿ ತುಂಬ ದೊಡ್ಡದಾಗಿರುತ್ತೆ, ಬಟ್ ಚಿಕ್ಕದಾಗಿರೋ ಈ ಹಿತ್ಲಲ್ಲೇ ನಾನು ಕೆಲವೊಂದು ಗಿಡಗಳನ್ನ ಹಾಕೊಂಡಿದ್ದೀವಿ. ಇದೆಲ್ಲ ಕೆಳಗಡೆನೇ ಇತ್ತು ಪಾಟ್ಸ್ ಎಲ್ಲ. ರೀಸೆಂಟಾಗಿ ನನ್ನ ಹಸ್ಬೆಂಡು ಎಲ್ಲನೂ ಕಾಂಪೌಂಡ್ ಮೇಲೆ ಏರಿಸಿದ್ದಾರೆ ಈಗ. ಇಲ್ಲೂ ಚಿಕ್ಕ ಪುಟ್ಟ ಗಿಡಗಳನ್ನೆಲ್ಲ ಹಾಕೊಂಡಿದ್ವಿ, ಶೋ ಪೀಸಸ್ ಎಲ್ಲ, ಶೋ ಗಿಡಗಳು. ಮತ್ತು ಇಲ್ಲೊಂದು ಅಲೋವೆರಾ ಗಿಡ ಉಂಟು. ಅಲೋವೆರಾ ನಮ್ಮ ಹತ್ರ ತುಂಬ ಇತ್ತು ಫಸ್ಟು, ಬಟ್ ಏನೋ ಒಂದು ರೋಗ ಆಗಿ ಎಲ್ಲ ಹೋಗ್ಬಿಟ್ಟಿತ್ತು. ಇದನ್ನ ರೀಸೆಂಟಾಗಿ ಮೈಸೂರಿಂದ ತಂದೆ ಹಾಕಿದ್ದು. ಇನ್ನಿದೊಂದು ನಿಂಬೆಹಣ್ಣು ಗಿಡ ಉಂಟು. ಇದು ನಾನು ಮದುವೆ ಆಗಿ ಬರೋಕ್ಕೆ ಮುಂಚೆಯಿಂದನೂ ಇಲ್ಲೇ ಇತ್ತು ಅವ್ರ ಮನೇಲಿ. ಬಟ್ ಆದ್ರೂ ಇದೇನು ಬೆಳೆದೇ ಇಲ್ಲ, ಒಳ್ಳೆ ಕುಬ್ಜ ಗಿಡದ ರೀತಿ ಆಗ್ಬಿಟ್ಟಿದೆ. ಆ್ಯಂಡ್ ನೀವು ಆ ಕಾಂಪೌಂಡ್ ಮೇಲೆಲ್ಲ ಅಬ್ಸರ್ವ್ ಮಾಡ್ಬೋದು, ನನ್ನ ಹಸ್ಬೆಂಡ್ ಪಾಟ್ ಇಡ್ಲಿಕ್ಕೆ ಅಂತಾನೆ ಆ ಕಾಂಪೌಂಡ್ನೆಲ್ಲ ಅದು ಗೋಡೆನೆಲ್ಲ ಹಾಗೆ ಹೊಡೆದು ಹೊಡೆದು ಅಲ್ಲಲ್ಲೇ ಕಟ್ ಕಟ್ ಮಾಡಿ ಸ್ಪೇಸ್ ಮಾಡಿ ಇಟ್ಟಿದ್ದಾರೆ ಪಾಟ್ಗಳನ್ನೆಲ್ಲ. ಪಾಟ್ಗಳಿಗೋಸ್ಕರನೇ ಗೋಡೆ ಒಡೆದಾಕಿದ್ದಾರೆ ಅವರು. ಇನ್ನು ಈ ಕಡೆ ನೋಡ್ಬೋದು ನೀವು, ಇಲ್ಲಿ ಬಸ್ಲೆಗೆ ಸೊಪ್ಪಿಂದು ಗಿಡ ಹಾಕೊಂಡಿದ್ದೀವಿ. ಸೊ ಅಲ್ಲಿ ವಯರ್ಗಳನ್ನೆಲ್ಲ ಕಾಂಪೌಂಡಿಂದ ಮನೆಗೆ ಕಟ್ಟಿ ಹಂಚಿಗೆ ಹಾಗೆ ಸ್ವಲ್ಪ ಜಾಗ ಮಾಡಿ ಇಲ್ಲೆಲ್ಲ ಗಿಡಗಳಿಗೆ ಅದು ಬಸ್ಲೆ ಸೊಪ್ಪು ಬೆಳೆಯೋಕ್ಕೆ ಒಂದು ಜಾಗ ಮಾಡಿಕೊಟ್ಟಿದ್ದೀವಿ. ಮತ್ತು ಇದು ಕ್ಯಾವೆಂಡಿಶ್ ಪಚ್ಚಬಾಳೆಹಣ್ಣಿಂದು ಗಿಡ. ಇದು ಕಂದು ಎಲ್ಲೋ ಬಿದ್ದಿತ್ತು ಅಂತೇಳಿ ನನ್ನ ಹಸ್ಬೆಂಡ್ ತಂದು ಹಾಕಿದ್ದು. ನಿಜವಾಗ್ಲೂ ಮೂಲೆಯಲ್ಲಿ ಎಸೆದ ಕಲ್ಲೇ ಮನೆಯ ಮುಖ್ಯ ಮೂಲೆಗಲ್ಲಾಗುವುದು ಅಂತಾರಲ್ಲ, ಹಾಗೆ ಎಷ್ಟು ಫಲ ಕೊಡ್ತು ಅಂತಿಲ್ಲ ಫ್ರೆಂಡ್ಸ್, ತುಂಬಾನೇ ಫಲ ಬಿಡ್ತಾ ಇದೆ ಇದಂತೂ. ಅದು ಬಾಳೆಹಣ್ಣಿನ ಗೊನೆ ನೋಡ್ಬೋದು ಎಷ್ಟೆಷ್ಟು ಉದ್ದ ಉದ್ದ ಇದೆ ಅಂತೇಳಿ. ಮತ್ತೆ ಇದನ್ನೆಲ್ಲ ನಾನು ನಂದು ಫ್ಯಾಮಿಲಿ, ಫ್ರೆಂಡ್ಸು ಮತ್ತು ನೇಬರ್ಸಿಗೆಲ್ಲ ಹಂಚುತ್ತೇವೆ. ಮತ್ತು ಇದು ಆ್ಯಕ್ಚುಲಿ ಮನೆ ಮುಂದೆ ಹಾಕ್ಲಿಕ್ಕೆ ಅಂದ್ಬಿಟ್ಟು ರೆಡಿ ಮಾಡಿ ಇಟ್ಟಿರೋದು. ಗಿಡಗಳು ಸ್ವಲ್ಪ ಚೆನ್ನಾಗಿ ದೊಡ್ಡದಾಗ್ಲಿ ಅಂದ್ಬಿಟ್ಟು ಇಲ್ಲೇ ಇಟ್ಟಿದ್ದೀನಿ. ಅಲ್ಲಿ ಮನೆ ಮುಂದೆ ತುಂಬ ಬಿಸಿಲು ಹೊಡೆಯುತ್ತೆ, ಮತ್ತು ಶೀಟನ್ನು ಕೂಡ ತುಂಬ ಕಾವಲ್ಲ, ಅದಕ್ಕೋಸ್ಕರ. ಮತ್ತು ಈ ಗಿಡ ನೋಡ್ಬೋದು ನೀವು, ಇದು ಬಂದು ನಾವು ಪಲಾವ್ ಎಲೆ ಅಂತ ಹೇಳ್ತೀವಲ್ಲ, ಗೀ ರೈಸ್ ಬಿರಿಯಾನಿಗೆಲ್ಲ ಯೂಸ್ ಮಾಡ್ತೀವಿ ನೋಡಿ, ಅದೇ ಎಲೆ ಇದು. ಮತ್ತು ಇದರಲ್ಲೇನೆ ಕೂಡ ಚಕ್ಕೆನೂ ತೆಗಿತಾರೆ. ಇದು ಎಲೆ ಅಂತೂ ನಾನು ಇದನ್ನ ಆ್ಯಕ್ಚುಲಿ ನಿಮಗೆ ಅಂಗಡೀಲಿ ಒಣಗಿರೋ ರೀತಿಲಿ ಸಿಗುತ್ತೆ. ನಾನು ಇದನ್ನ ಕಿತ್ಬಿಟ್ಟೇನು ಒಣಗಿಸ್ಕೊಳ್ಳಲ್ಲ, ಬೇಕಾದಾಗ ಹಸಿ ಹಸಿ ಎಲೆನೇ ಕಿತ್ಕೊಂಡು ಹೋಗ್ತೀನಿ. ಮತ್ತು ಚಕ್ಕೆ ನೋಡಿ, ರೀಸೆಂಟಾಗಿ ನಾವು ಜಸ್ಟ್ ಅಬ್ಸರ್ವ್ ಮಾಡೋಣ ಅಂತ ಹೇಳಿ ಒಂದಿಷ್ಟು ಜಾಗದಲ್ಲಿ ಕಿತ್ತಿದ್ವಿ.
ಮತ್ತೆ ಅದು ಕೂಡ ಎಷ್ಟು ಘಮ ಘಮ ಅನ್ನುತ್ತೆ ಗೊತ್ತಾ, ನಿಜವಾಗ್ಲೂ ಚಕ್ಕೆ ಅಷ್ಟೇ ಚೆನ್ನಾಗಿದೆ. ಮತ್ತು ಸ್ವಲ್ಪ ಚಕ್ಕೆ ಅಷ್ಟೇ ತೆಗೆದು ನಾನು ಒಣಗಿಸಿ ಇಟ್ಕೊಂಡಿದ್ದೆ. ಅದಲ್ಲದೆ ಇದು ಮರೇನ ಅಂತ ದೊಡ್ಡ ಮರ ಅಲ್ಲ. ಮತ್ತು ಇದು ಪ್ರಾಬ್ಲಮ್ ಏನಂದರೆ ತುಂಬ ಹುಳಗಳಾಗುತ್ತೆ, ಅದೇ ಪ್ರಾಬ್ಲಮ್ಮು. ಮತ್ತು ಇಲ್ಲಿ ಮಂಗಳೂರಲ್ಲಿ ಒಂದು ಏಪ್ರಿಲ್ ಮೇಯಿಂದ ಮಳೆ ಸ್ಟಾರ್ಟ್ ಆದರೆ ಸೆಪ್ಟೆಂಬರ್ ಅಕ್ಟೋಬರ್ವರೆಗೂ ಮಳೆ ಇದ್ದೇ ಇರುತ್ತೆ. ಆ ಟೈಮಲ್ಲೆಲ್ಲ ತುಂಬ ಹುಳಗಳಾಗ್ತವೆ ಮತ್ತು ಗಿಡಗಳೆಲ್ಲ ತುಂಬ ಹಾಳಾಗ್ತವೆ. ಫಸ್ಟ್ ಸ್ಟಾರ್ಟಿಂಗಲ್ಲಿ ಬಂದಾಗ ತುಂಬಾ ನಾವು ಮೇಂಟೈನ್ ಮಾಡಿದ್ವಿ ಗಿಡಗಳದ್ದು. ಬರ್ತಾ ಬರ್ತಾ ನಮಗೆ ತುಂಬಾ ಬೇಜಾರಾಗುತ್ತೆ, ಏಕೆಂದರೆ ಎಷ್ಟು ಗಿಡ ತಂದರೂ ಹಾಕಿದ್ರೂ ಉಳಿಯೋದಿಲ್ಲ ಅಂತೇಳಿ. ಮತ್ತು ಇಲ್ಲೊಂದು ನೋಡ್ಬೋದು ನೀವು, ಇದು ವಿಳ್ಯದೆಲೆ. ವಿಳ್ಯದೆಲೆನ ನಾನು ಮಕ್ಕಳಿಗೆ ಔಷಧಿಗೆಲ್ಲ ಯೂಸ್ ಮಾಡ್ತೀನಿ. ಮತ್ತು ಮನೆಗೆ ಯಾರಾದರೂ ಮುದುಕಿರು ಮುದುಕರು ಮತ್ತು ಯಾರಾದರೂ ಹಾಕೊಳ್ಳೋವಂಥವ್ರು ಬಂದಾಗ ಇದರಲ್ಲಿ ಕಿತ್ಕೊಡ್ತೀನಿ, ಅವರು ತಗೊಳ್ತಾರೆ. ಮತ್ತು ಇದೊಂದು ಗಿಡ ತುಂಬಾನೇ ಉದ್ದ ಬೆಳೆದ್ಬಿಟ್ಟಿದೆ, ನೋಡ್ಬೋದು.
ಈ ಗಿಡ ಅಂತೂ ನನಗೆ ತುಂಬ ಇಷ್ಟವಾದದ್ದು. ಇದನ್ನ ನಾವು ಸಕಲೇಶ್ಪುರದಿಂದ ತಂದದ್ದು, ನನ್ನ ಅಜ್ಜಿ ಮನೆಯಿಂದ.
ಅದಕ್ಕೆ ಮಣ್ಣು ಸಾಕಾಗ್ತಾ ಇಲ್ಲ, ಹಾಗಾಗಿ ಅದ್ರ ಬೇರು ಕೂಡ ಹೊರಗಡೆ ಬಂದ್ಬಿಟ್ಟಿದೆ.
ಇದು ಹೂವಂತೂ ತುಂಬಾನೇ ಚೆನ್ನಾಗಿ ಬಿಡುತ್ತೆ, ಮತ್ತೆ ಅದು ಲೀವ್ಸ್ ಕೂಡ ತುಂಬ ಡಿಫ್ರೆಂಟ್ ಆಗಿದೆ ಅಲ್ಲ. ಮತ್ತೆ ಈ ಗಿಡ ಏನು ನೋಡ್ತಿದ್ದೀರಾ, ಇದು ಪೇಪರ್ ಹೂವು ಅಂತಾರಲ್ಲ, ಅದ್ರದ್ದು ವೈಟ್ ಕಲರು. ಇದು ಕೂಡ ಗಿಡದ ಫುಲ್ಲು ಹೂವಾಗುತ್ತೆ. ಮತ್ತೆ ಇಲ್ಲೊಂದು ಗಿಡ ಇದೆ, ಇದು ನೋಡಿ ಪರ್ಪಲ್ ಕಲರ್ ಫ್ಲವರ್ ಬಿಡುತ್ತೆ. ಮತ್ತೆ ಆಕ್ಚುಲಿ ಇದು ಸೈಡಲ್ಲಿ ನಾವೇನ್ ಮಾಡ್ಕೊಂಡಿದ್ದೀವಿ, ಅದು ಗಿಡ ಹಾಕ್ಲಿಕ್ಕೆ ಅನ್ಬಿಟ್ಟು ಹಾಕೊಂಡ್ವಿ. ಅದು ಒಂದ್ ಅರ್ಧ ಅಡಿಯಷ್ಟು ಹಳೆ ಇದೇನೋ ಅಷ್ಟೇ. ಬಟ್ ನಾವಿಲ್ಲಿ ಗಿಡ ಹಾಕೊಂಡ್ರೆ ಅಲ್ಲಿ ಪಕ್ಕದ ಮನೆಗೆ ಗಿಡ ಹಾಕ್ದಾಗ ಬೇರು ಮತ್ತೆ ನೀರೆಲ್ಲ ಹಾಕ್ಬೇಕಾದ್ರೆ ಅದೆಲ್ಲ ಪಕ್ಕದ ಮನೆಗೆ ಹೋಗುತ್ತೆ, ಮತ್ತೆ ಕಾಂಪೌಂಡ್ ಬೀಳೋ ಚಾನ್ಸಸ್ ಇಡುತ್ತೆ ಅನ್ಬಿಟ್ಟು ನಾವು ಅಲ್ಲಿ ಯಾವುದೇ ಗಿಡಗಳನ್ನ ಹಾಕೊಂಡಿಲ್ಲ. ತಂದಿದ್ದ ಪಾಟ್ಸ್ನೆಲ್ಲ ಸೈಡಲ್ಲಿ ಇಟ್ಕೋತಾ ಇದ್ದೀವಿ.
ನಾವು ಈ ಮನೆಗೆ ಸ್ಟಾರ್ಟಿಂಗ್ ಬಂದಾಗ ತುಂಬಾನೇ ಗಿಡಗಳನ್ನ ಹಾಕೊಂಡಿದ್ವಿ. ಬಟ್ ಮಕ್ಕಳು ಕೂಡ ತುಂಬ ಚಿಕ್ಕವರು, ಅವರು ಒಂದು ಗಿಡಗಳನ್ನು ಬಿಡಲ್ಲ. ಅದ್ರ ಜೊತೆಗೆ ಈ ಹುಳಗಳಾಗುತ್ತೆ, ಮತ್ತೆ ಮಳೆ ಎಲ್ಲ ಬಂದಾಗ ತುಂಬ ಗಿಡಗಳು ಕೊಳ್ತೋಗುತ್ತೆ. ಇದರಿಂದ ನಮಗೂ ಕೂಡ ತುಂಬ ಬೇಜಾರಾಗಿ ಸೊ ನಾವಷ್ಟು ಈಗ ಗಾರ್ಡನ್ ಬಗ್ಗೆ ಗಮನ ಹರಿಸ್ತಿಲ್ಲ, ಇರೋದನ್ನೇ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಮತ್ತೆ ಇಲ್ಲೇನು ನೋಡ್ತಿದ್ದೀರಾ, ಇದು ಪೆಪ್ಪರು ಮೆಣಸಿಂದು ಗಿಡ ಇದು. ಮತ್ತೆ ಈ ಪಾಟಲ್ಲಿರೋ ಗಿಡ ಅಂತೂ ನನಗೆ ತುಂಬಾನೇ ಫೇವ್ರೇಟ್. ಇದು ಆ ಎಲೆ ಏನಿದೆ ಅದು ತುಂಬ ಒಳ್ಳೆ ಲೆದರ್ ರೀತಿ ಇದೆ, ಹಾಗಾಗಿ ಅದು ನನಗಂತೂ ತುಂಬಾನೇ ಇಷ್ಟ. ಮತ್ತೆ ಇದರಲ್ಲೂ ಕೂಡ ಇದು ಪಿಂಕ್ ಪಿಂಕ್ ಫ್ಲವರ್ ಬಿಡುತ್ತೆ ಇದರಲ್ಲಿ.
ಗಿಡಗಳೆಲ್ಲ ಆಲ್ಮೋಸ್ಟ್ ದೊಡ್ಡದಾಗಿವೆ ಇಲ್ಲಿ, ಇದನ್ನೆಲ್ಲ ಮತ್ತೆ ರೀಪಾಟ್ ಮಾಡಬೇಕು.
ಹಾಗೆ ಇಲ್ಲಿ ಶುಂಠಿನೂ ಕೂಡ ಹಾಕಿದೆ, ನೀವು ನೋಡ್ಬೋದು ಒಂದೆರಡು ಗಿಡಗಳು ಬರ್ತಾ ಇದೆ ಈಗ.
ಇಲ್ಲಿ ನಾನು ಮೆಹಂದಿ ಸೊಪ್ಪು ಕೂಡ ಹಾಕೊಂಡಿದ್ದೀನಿ. ನಾನು ಕೊಬ್ಬರೆಣ್ಣೆನ ತಲೆಗೆ ಹಾಕ್ಲಿಕ್ಕೆ ಅಂದ್ಬಿಟ್ಟು ಕಾಯಿಸ್ತೇನಲ್ಲ, ಆ ಟೈಮಲ್ಲಿ ಮೆಹಂದಿ ಸೊಪ್ಪನ್ನು ಕೂಡ ಅದಕ್ಕೆ ಆ್ಯಡ್ ಮಾಡ್ತೇನೆ. ಮತ್ತು ಯಾರಾದರೂ ನೇಬರ್ಸು ತಲೆಗೆ ಹಾಕ್ಲಿಕ್ಕೆ ಬೇಕು ಅಂತ ಹೇಳಿದ್ರೆ ಇಲ್ಲಿ ಬಂದು ನನ್ನ ಹತ್ರ ತಗೊಂಡೋಗ್ತಾರೆ. ನೆಕ್ಸ್ಟ್ ಇಲ್ಲಿ ಇದು ಯಾವ ಗಿಡ ನೋಡ್ತಿದ್ದೀರಾ, ಇದರಲ್ಲೂ ಒಳ್ಳೆ ಫ್ಲವರ್ ಬಿಡುತ್ತೆ, ಇದು ತುಂಬಾನೇ ಚೆನ್ನಾಗಿರುತ್ತೆ. ಮತ್ತು ಇದಕ್ಕೆ ನಾವು ಒಂದು ಪ್ಲಾಸ್ಟಿಕ್ ಪೈಪನ್ನು ಹಾಕೊಂಡು ಅದಕ್ಕೆ ಒಂದು ದಾರನ ಹೀಗೆ ಸುತ್ತ ನಾವು ಸುತ್ಕೊಂಡಿದ್ದೀವಿ. ಈ ಥರ ಸುತ್ತೋದ್ರಿಂದ ಅದು ಗಿಡ ಅದ್ರ ಸುತ್ತ ಕೂಡ ಬೆಳೆಯುತ್ತೆ, ಮತ್ತು ಅದು ಪೈಪ್ ಕೂಡ ಕಾಣಿಸೋದಿಲ್ಲ, ಮತ್ತು ನೋಡಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ ಮನೆಯಲ್ಲಿ ಫ್ರಂಟ್ ಡೋರ್ ಹತ್ರ ಎಲ್ಲ ಇಟ್ಕೊಳ್ಳಿಕ್ಕೆ ಅದನ್ನ. ಮತ್ತು ಇದೊಂದು ಗಿಡ ನೋಡಿ, ಇದಂತೂ ನನಗೆ ತುಂಬಾ ಇಷ್ಟ. ಲೀವ್ಸ್ ನೋಡಲಿಕ್ಕೇ ಒಂಥರ ಚೆನ್ನಾಗಿದೆ, ವೈಟ್ ವೈಟ್ ಗೆರೆ ಇದು. ಮತ್ತು ಇಲ್ಲಿನೂ ಕೂಡ ಅದೇ ರೀತಿ ನಾವು ಸೈಡಲ್ಲಿ ಗಿಡ ನೆಡಲಿಕ್ಕೆ ಅಂತ ಜಾಗ ಮಾಡಿಕೊಂಡು ಆ ಜಾಗದಲ್ಲೇ ನಾನು ಪಾಟ್ಗಳನ್ನೆಲ್ಲ ಉದ್ದಕ್ಕೆ ಇಟ್ಕೊಂಡಿದ್ದೀವಿ. ಫಸ್ಟ್ ನಾವು ಕಾರೆಲ್ಲ ತಗೊಳ್ಳಿಕ್ಕೆ ಮುಂಚೆ ಅದನ್ನೆಲ್ಲ ಆ ಕಡೆ ಎಲ್ಲ ಈ ಕಡೆ ಜಾಗದಲ್ಲೆಲ್ಲ ಇಟ್ಕೋತಾ ಇದ್ವಿ. ಬಟ್ ಈಗ ವೆಹಿಕಲ್ಸ್ನೆಲ್ಲ ಪಾರ್ಕಿಂಗ್ ಮಾಡಲಿಕ್ಕೆ ಜಾಗ ಬೇಕಾಗಿರೋದ್ರಿಂದ ಇದ್ದಿದ್ದ ಪಾಟ್ನೆಲ್ಲ ತೆಗೆದು ಸೈಡಲ್ಲೇ ಇಟ್ಕೊಂಡಿದ್ವಿ. ಮತ್ತು ಇದೊಂದು ವೇಸ್ಟ್ ಫ್ಯಾನ್, ಇದು ಔಟ್ಸೈಡ್ ಪ್ಲೇಟ್ ಅದು. ಇದರಲ್ಲಿ ಒಂದು ಗಿಡ ಹಾಕೊಂಡಿದ್ವಿ ಆಗ, ಮತ್ತೆ ಅದೆಲ್ಲ ಒಣಗೋಗಿದೆ. ನೆಕ್ಸ್ಟ್ ಇಯರಿಂದ ಗಾರ್ಡನ್ ಇನ್ನೂ ಚೆನ್ನಾಗಿ ಮಾಡಲಿಕ್ಕೆ ಸ್ವಲ್ಪ ಗಮನ ಹರಿಸ್ಬೇಕು.
ಇನ್ನು
ಅಷ್ಟರೊಳಗೆ ನನ್ನ ಮಗು ಕೂಡ ದೊಡ್ಡ ಆಗ್ತಾನೆ. ನನ್ನ ಮಕ್ಕಳು ಮನೆ ಒಳಗಡೆ ಇರೋದಕ್ಕಿಂತ ಹೆಚ್ಚಾಗಿ ಇಲ್ಲಿ ಔಟ್ಸೈಡ್ ಕಾಂಪೌಂಡ್ ಒಳಗಡೆನೆ ಆಟ ಆಡೋದು ಜಾಸ್ತಿ ಎಲ್ಲ. ಮತ್ತೆ ಮಳೆ ಎಲ್ಲ ಇದ್ದಾಗ ಇದರಲ್ಲಿ ತುಂಬ ಕಂಬಳಿ ಹುಳ ಎಲ್ಲ ಆಗುತ್ತೆ. ಆ ಟೈಮಲ್ಲಿ ಮಕ್ಳಿಗೆಲ್ಲ ಸೋಕುತ್ತೆ. ಸೊ ಅದಕ್ಕೆ ನಾವು ಅಷ್ಟು ಈಗ ಗಿಡಗಳನ್ನ ಹಾಕ್ತಾ ಇಲ್ಲ ಮಕ್ಕಳು ಇರೋದ್ರಿಂದ. ಇನ್ನು ನೆಕ್ಸ್ಟ್ ಇಯರಿಂದ ಅವ್ರಿಗೂ ಬುದ್ಧಿ ಬಂದರೆ ಅವರು ಕೂಡ ಅದನ್ನ ಜೋಪಾನ ಮಾಡ್ತಾರೆ ಅಂತ ಅನ್ಕೋತೀನಿ. ಇನ್ನು ನಮ್ಮ ಗಾರ್ಡನಲ್ಲಿರೋ ಎಲ್ಲ ಗಿಡಗಳಿಗೆ ನಾವೇ ಮನೆಯಲ್ಲಿ ಮಾಡ್ಕೊಳ್ತೀವಿ.
ಸಾವಯವ ಗೊಬ್ಬರವನ್ನು
ಏನಾದರೂ ದನಿನ ಗೊಬ್ಬರ ಎಲ್ಲ ಆ ಥರ ಬೇಕಿದ್ದಲ್ಲಿ ಊರಿಗೆ ಹೋದಾಗ ಮೈಸೂರಿನಿಂದ ತಗೊಂಡು ಬರ್ತೀವಿ. ಹಾಗೆ ಮನೇಲಿ ಗೊಬ್ಬರ ಮಾಡ್ಕೊಳ್ಳಿಕ್ಕೆ ನಾನಿಲ್ಲಿ ಒಂದು ವೇಸ್ಟ್ ಪೈಪ್ ಮಿಕ್ಕಿತ್ತು ಅಂದ್ಬಿಟ್ಟು ಒಂದೆರಡು ಅಡಿ ಆಳಕ್ಕೆ ಬಿಟ್ಟು ಅದನ್ನ ಇಲ್ಲಿ ಇಟ್ಕೊಂಡಿದ್ದೀನಿ. ಮನೆಯಲ್ಲಿ ಮಿಕ್ಕುವ ಎಲ್ಲ ವೇಸ್ಟೇಜ್ ಆಗಿರ್ಬೋದು, ಹಸಿ ಕಸನ ನಾವು ಇಲ್ಲೇ ಹಾಕೊಳ್ಳೋದು. ಮೊಟ್ಟೆ ಸಿಪ್ಪೆ, ಈರುಳ್ಳಿ ಸಿಪ್ಪೆ, ತರಕಾರಿ ಸಿಪ್ಪೆ ಮತ್ತೆ ಕಾಯಿ ಕಂಟೆಲ್ಲನೂ ಇದಕ್ಕೆ ಹಾಕೊಳ್ತೇನೆ. ಮತ್ತೆ ಇದ್ರ ಜೊತೆಗೆ ನಿಮಗೆ ಬೇಕು ಅಂದ್ರೆ ದನಿನ್ ಗೊಬ್ಬರ, ಕೋಳಿ ಕಸ ಅದನ್ನೆಲ್ಲ ಕೂಡ ಇದ್ರೊಳಗಡೆ ಹಾಕೋಬಹುದು. ನನಗಿಲ್ಲಿ ಯಾವುದೇ ದನ ಆಗ್ಲಿ ಕೋಳಿ ಆಗ್ಲಿ ಗೊಬ್ಬರಗಳು ಸಿಗೋದಿಲ್ಲ. ಬಟ್ ನನಗಿರೋ ಹಸಿ ಕಸದಲ್ಲೇ ನಾವು ಗೊಬ್ಬರನ ಮಾಡ್ಕೋತಾ ಇದ್ದೀವಿ. ಮತ್ತೆ ಈ ಪೈಪಲ್ಲಿ ಕಸ ಎಲ್ಲ ಫುಲ್ ಆದ್ಮೇಲೆ ಸ್ವಲ್ಪ ಪ್ಲೇಟ್ ಮುಚ್ಚಿ ಒಂದು 6 ತಿಂಗಳು ನಂತರ ಓಪನ್ ಮಾಡಿದ್ರೆ ಪುಡಿ ಪುಡಿ ರೀತಿಲಿ ಒಳ್ಳೆ ಗೊಬ್ಬರ ಸಿಗುತ್ತೆ.
ನೀರು ಹಾಕಿ.
ಓಕೆ ಫ್ರೆಂಡ್ಸ್, ಈ ವ್ಲಾಗ್ಸ್ ನಿಮಗೆ ತುಂಬಾನೇ ಯೂಸ್ಫುಲ್ ಆಗಿದೆ ಅಂತ ಅನ್ಕೋತೇನೆ. ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಬಿ ಹ್ಯಾಪಿ ನೋ BP ಅಂತ ಹೇಳ್ತಾ ಈ ವ್ಲಾಗ್ಸ್ ಎಂಡ್ ಮಾಡ್ತಾ ಇದ್ದೇನೆ. Thank you so much, take care, bye.